ವಿನಯ್ ಸರ್, ನೀವು ಏಡಿಕಾಯಿ ತಿಂತೀರಾ?
ತುಂಬಾ ತಿಂತೀನಿ. ನಮ್ಮ ಮಮ್ಮಿ, ನಮ್ಮ ಅಮ್ಮನ ಊರು ಬಂದು ಶಿವಮೊಗ್ಗ ಅಲ್ಲ, ಶಿವಮೊಗ್ಗ ಸಿದ್ದಾಪುರ. ಸೊ ಅಲ್ಲಿ ತುಂಬಾ ಎಡಿಕಾಯಿ ಮಾಡ್ತಾರೆ ಅಲ್ಲಿ. ಚಿಕ್ಕ ವಯಸ್ಸಿಂದಾನು ತಿಂದಿದ್ವಿ ಅದು.
ಆ್ಯಕ್ಚುಲಿ ಇದನ್ನ ಮೆಡಿಸನ್ ಅಂತ ಹೇಳ್ತಾರೆ.
ಹೌದು.
ಮೈಕೈ ನೋವಿಗೆ, ಒಳಗಿನ ಜ್ವರಕ್ಕೆ ಎಲ್ಲ ಒಳ್ಳೇದು ಇದನ್ನ ಅಂತ. ಅಂದರೆ ಅವಾಗ ನಾವೆಲ್ಲ ಹಳ್ಳಿಲಿದ್ವಲ್ಲ, ಅವಾಗ ನಮ್ಗೆ ಯಾವುದು ಬೇಕ್ರಿ ಅಥವಾ ಕಾಫಿ ಡೇ ಎಲ್ಲ ಇರಲಿಲ್ಲ. ಬೇ ಒಂದು ಕುಂಟೆಗೆ ಹೋದ್ರೆ ಅದೇ ಕಾಫಿ ಡೇ. ಅಲ್ಲಿ ಎರಡು ಏಡಿಕಾಯಿ ಹಿಡಿದ್ರೆ ಅದೇ ನಮಗೆ ಯಾವುದು ಇವಾಗ ಸಿಗೋ ಕಾಫಿ ಇದೆಯಲ್ಲ, ಯಾವುದಾದ್ರು
ಕ್ಯಾಪಚಿನೋ.
ಕ್ಯಾಪಚಿನೋ.
ಕ್ಯಾಪೆಚಿನೋ, ಇದೇ ಕ್ಯಾಪೆಚಿನೋ ನಮ್ಗೆ ಅವಾಗ.
ಇನ್ನು ಎಳ್ಳೆಕಾಯಿ ಚಿತ್ರಾನ್ನ ಇದೆ.
ಹ್ಞೂ
ಸರ್, ಟ್ರೈಲರ್ ನೋಡಿದ್ರಾ ಪೆಪೆ?
ಯಾ ನನಗೆ ವಿನೀದ್ ಅಪಿಯರೆನ್ಸ್ ಎಲ್ಲ ವಾವ್ ಅನ್ನಿಸ್ತು.
ಏನನ್ಸು
ಅಂದರೆ ನಾವು ಆ್ಯಕ್ಷನ್ ಇಷ್ಟಪಡೋರಲ್ಲ, ಹ್ಞೂ ಒಂದು ಫೀಲ್ ಅನ್ನಿಸ್ತು ನನಗೆ. ಎಸ್, ಒಂದು ಒಬ್ಬ ಮನುಷ್ಯನಿಗೆ ಬೇಕಾಗಿರೋ ಆ ಆ ವೈಲ್ಡ್ ಲಕ್ಷಣ ಬೇಕು ಯಾವತ್ತೂ. ಅದಿಲ್ಲ ಅಂದರೆ ಮಜಾ ಇರಲ್ಲ. ಆ ಲಕ್ಷಣಗಳು ಕಾಣಿಸ್ತು. ಒಂದು ವೈಲ್ಡ್ ಅನಿಮಲ್, ಎಸ್, ಇದು ಬಿಟ್ಟರೆ ಕಿತ್ಕೊಂಡು ತಿಂದೇ ತಿನ್ನುತ್ತೆ, ಬಿಡಲ್ಲ ಅನ್ನೋದು. ಆ ಬಾಗ್ಲ ಹತ್ರ ಹಿಂಗೆ ನಡ್ಕೊಂಡು ಹಿಂಗೆ ಓಪನ್ ಆಗತ್ತಲ್ಲ ಶಾರ್ಟು, ನನ್ನ ಫೇವ್ರೇಟ್ ಅದು.
ಹಾ,
ವಾವ್ ಅನ್ನಿಸ್ತು ನನಗೆ ಆ್ಯಸ್ ಅ ಡೈರೆಕ್ಟರ್.
ನಂಗೂ ಆಸೆ ಆಗ್ತದೆ.
ಸಖತ್ ಇಷ್ಟ ಆಯ್ತು ನನಗೆ. ನಾವು ಇನ್ಸ್ಟಾಲ್ ಅವತ್ತು ಇಮಿಡಿಯೇಟ್ ಇಮಿಡಿಯೇಟ್ ಹಾಕಿದ್ವಿ.
ಯಾವುದು
ನಮ್ಮ ಇನ್ಸ್ಟಾಲ್ ಅವತ್ತು ಬ ರಿಲೀಸ್ ಆಗಿದ ತಕ್ಷಣನೇ.
ಗೊತ್ತು, ನಾನು ಕಳ್ಸೋಕ್ಕಿಂತ ಮುಂಚೆನೆ ಹಾಕ್ಬಿಟ್ಟಿದ್ವಿ ನೀವು. ಹಾ,
ಹೌದು, ಪಟ್ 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 ಅಂತ ಹಾಕ್ಬಿಟ್ವಿ.
ನಾನು ನಿಮ್ಗೆ ಕಳಿಸ್ದೆ ಅಷ್ಟೊತ್ತಿಗೆ ನೋಡಿದೆ ಆಗ್ಲೇ ಹಾಕ್ಬಿಟ್ಟಿದ್ದೆ.
ಹೌದು.
ಈ ಫುಲ್ ಓಕೆ, ಫೀವರ್ ಗಿವರ್ ಎಲ್ಲ ಈಗ
ಯಾರಪ್ಪ? ಹಾಂ, ಬಂದ್ಬಿಡು. ಸರಿ ಆಯ್ತು, ಸರಿ ಆಯ್ತು.
ಸರಿ.
ಓಡಾಡಿ ಓಡಾಡಿ ಗಂಟ್ಲು ಗಿಂಟೆಲ್ಲ ಸತ್ತೋಗಿ.
ಆಮೇಲೆ ಮಾತಾಡಿ ಮಾತಾಡಿ
ಹ್ಞೂ.
ಪುಟಿ, ನಿಮ್ಮೂರಲ್ಲಿ ಸಿನಿಮಾ ಬಂದ್ಮೇಲೆ ಹೆಂಗ್ ಮಾತಾಡ್ತಾ ಇದಾರೆ?
ತುಂಬಾ ಜನ ಮಾತಾಡ್ತಾರೆ, ಚೆನ್ನಾಗ್ ಮಾಡಿದ್ದಾರೆ, ಚೆನ್ನಾಗಿತ್ತು ಎಲ್ಲರೂ ಹೇಳ್ತಾ ಇದಾರೆ.
ಹಾ ಹಾ ವಿಜಿ ಮಾಮ ಇವತ್ತು ನಿಮ್ಮೂರಿಗೆ ಬಂದವ್ರೆ. ವಿಜಿ ಮಾಮನ್ ಜೊತೆ ವಿನಯ್ ಮಾಮ ಬಂದವ್ರೆ.
ತುಂಬಾ ಖುಷಿ, ತುಂಬಾ ಖುಷಿ ಆಗ್ತದೆ.
ವಿನಯ್ ಮಾಮ ಪೆಪೆ ಬರ್ತಾ ಇದೆ, ನೋಡಿದ್ರಾ ಟ್ರೈಲರು?
ಅವ್ರ ಮಕ್ಕಳು A rated,
ನೋಡಿಲ್ಲ.
ಏನೇ
A rated, A rated ಮಕ್ಕಳು ನೋಡಂಗಿಲ್ಲ.
ಓ ಕರೆಕ್ಟ್ ಅಲ್ವಾ?
ಹ್ಞೂ
ಇರ್ಲಿ.
ಮಕ್ಕಳಿಗೆ ತೋರಿಸ್ಬೋದು.
ಅಲ್ಲಲ್ಲ, ನಾನು ಅದು ಬರ್ತಾ
ಅಮ್ಮ,
ಚಿತ್ರಾನ್ನ ಚಿತ್ರಾನ್ನ
ಬಿಡ್ತೀನಿ ಸರ್.
ಚಿತ್ರಾನ್ನ ಕೊಡು, ಬಿರಿಯಾನಿ ಕೊಡು.
ಚಿತ್ರಾನ್ನ ಕಮ್ಮು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.